ನಾವು ವಾಕಿಂಗ್ ಬಂದೀವಿ.
Two, three, four, five, six, seven, eight, nine, ten. One, two, three, four. One, two, three, four. One, two, three, four.
ನಾನು
ಬಾ. ಹೋಯ್. ಉಲ್ಟಾ. Clock, anti clock. Eight, ten. One, two, three, four, five. Close.
Hi friends, good afternoon. ನಾನಿವತ್ತು ಮಧ್ಯಾಹ್ನ ಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು Sunday. ಏನು ವಿಷಯ ಅಂದರೆ, ನಾನು ಮತ್ತು ನನ್ನ ಹಸ್ಬೆಂಡ್ ಅಡುಗೆ ಮಾಡ್ತಾ ಇದ್ದೀವಿ. ಹಾಯ್ ಫ್ರೆಂಡ್ಸ್, ಇಲ್ಲಿ ನೋಡಿ ನಮ್ಮ ಮನೆಯವರು ಇವತ್ತು ಫಿಶ್ ಫ್ರೈ ಮಾಡ್ತಾ ಇದ್ದಾರೆ.
ಆಲ್ರೆಡಿ ಫಿಶನ್ನು ತೊಳೆದ್ಬಿಟ್ಟು ಈ ಥರ ಮಸಾಲೆ ಹಚ್ಚಿಟ್ಟಿದ್ದೀವಿ. ಇನ್ನೇನು ಫ್ರೈ ಮಾಡಿ ಬ್ಯಾಟಿಂಗ್ ಒಂದೇ ಬಾಕಿ ಇರೋದು.
ಇಲ್ಲಿ ನೋಡಿ ಸಾಂಬಾರು ಆಗಿದೆ ಫಿಶ್ದು, ಇದು ರೈಸು. Sunday ಒಂದಿನ ಈ ಥರ ಜೊತೆಗೆ ಅಡುಗೆ ಮಾಡ್ತಾ ಟೈಮ್ ಸ್ಪೆಂಡ್ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ, ಖುಷಿ ಆಗತ್ತೆ.
ಪ್ರತಿದಿನ ಅವ್ರು ಅಡುಗೆ ಮಾಡೋದನ್ನ ನಾವು ಊಟ ಮಾಡಿ ಮಾಡಿ ಬೇಜಾರಾಗಿರ್ತದೆ. ಅದಕ್ಕೆ Sunday ಒಂದಿನ ನಮ್ಮ ಟೇಸ್ಟ್ ನಾವು ತೋರಿಸುವಂತ. ಇಲ್ಲಿ ಇದಕ್ಕೆ ಕುರಡಿ ಮೀನು ಅಂತ ಕರೀತಾರಂತೆ. ಈಗ ನಾವು ಚಿಕನ್ದು ಕಬಾಬ್ ಹೆಂಗೆ ಮಾಡ್ತೀವಲ್ಲ ಆ ಥರ ಇದನ್ನು ಕಬಾಬ್ ಮಾಡ್ಬೋದು, ಚಿಲ್ಲಿ ಮಾಡ್ಬೋದಂತೆ. ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ, ನೋಡುವ ಹೆಂಗಾಗತ್ತಂತೆ.
ಬನ್ನಿ ಫ್ರೆಂಡ್ಸ್.
ಇದು ನೋಡಲಿಕ್ಕೆ ಚಿಕನ್ ಟೈಪೇ ಇರ್ತದೆ, ಬೋನ್ಲೆಸ್ ಚಿಕನ್ ಯಾವ ಥರ ಇರ್ತದಲ್ಲ ಆ ಥರ ಇರ್ತದೆ. ಈಗ ಇದನ್ನು ನಾನು ದೊಡ್ಡದಾಗಿರೋದ್ರಿಂದ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ಸ್ಥಳೀಯವಾಗಿ ಒಂದೊಂದು ಹೆಸರಿಂದ ಕರೀತಾರೆ. ಈಗ ಇದಕ್ಕೆ ನಾವಿಲ್ಲಿ ಕುರುಡಿ ಫಿಶ್ ಅಂತ ಕರಿತೀವಿ. ಇಲ್ಲಿ ನೋಡಿ, ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದಕ್ಕೆ ನಾನು ಹರಳು ಉಪ್ಪು ಹಾಕ್ತಾಯಿದ್ದೀನಿ, ಮತ್ತು ಒಂದು ಸ್ಪೂನು ಅರಿಶಿಣ, ಮತ್ತು ನಿಂಬೆಹಣ್ಣು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದಕ್ಕೆ ಮುಳ್ಳುಗಳು ಕಡಿಮೆ ಇರ್ತವೆ, ಅದಕ್ಕೆ ಇದನ್ನೇ ಕಬಾಬ್ ಥರ ಮಾಡ್ಬೋದು. ಈಗ ಇದಕ್ಕೆ ಒಂದು ಟೇಬಲ್ ಸ್ಪೂನು, ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಪುಡಿಯನ್ನು ಹಾಕ್ತಾಯಿದ್ದೀನಿ. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಫಿಶ್ಗಳಿಗೂ ಕ ತಾಗಬೇಕು, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಫಿಶ್ ಪೌಡ್ರನ್ನು ಹಾಕಬೇಕು. ಫಿಶ್ ಪೌಡ್ರು, ಮಸಾಲೆ ಪೌಡ್ರನ್ನು ಹಾಕಿ ಎರಡು ಟೇಬಲ್ ಸ್ಪೂನು ಕಾರ್ನ್ಫ್ಲೋರು ಮತ್ತು ಎರಡು ಟೇಬಲ್ ಸ್ಪೂನು ಮೈದಾ ಹಿಟ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಫಿಶ್ಶಿಗೂ ಮಸಾಲೆ ತಾಗೋ ಥರ ಮಿಕ್ಸ್ ಮಾಡಿಕೊಂಡು ಒಂದು ಹತ್ತು ಹದಿನೈದು ನಿಮಿಷ ಮ್ಯಾರಿನೇಟ್ ಆಗಲಿಕ್ಕೆ ಬಿಡಬೇಕು. ನೋಡಿ, ಈಗ ಇದನ್ನೆಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಮ್ಯಾರಿನೇಟ್ ಮಾಡಲಿಕ್ಕೆ ಬಿಡ್ತಾ ಇದ್ದೀನಿ. ಮ್ಯಾರಿನೇಟ್ ಆದ ತಕ್ಷಣ ಎಣ್ಣೆನ ಕಾದಿಟ್ಟಿದ್ದೀನಿ. ಎಣ್ಣೆ ಕಾದಾದಮೇಲೆ ಈಗ ನಾವು ಒಂದೊಂದಾಗಿ ಚಿಕನ್ ಕಬಾಬನ್ನ ಯಾವ ಥರ ಬಿಡ್ತೀವಲ್ಲ ಆ ಥರ ಒಂದೊಂದನ್ನೇ ಬಿಸಿಯಾಗಿರುವಂಥ ಎಣ್ಣೆಗೆ ಒಂದೊಂದೇ ಫಿಶ್ಗಳನ್ನು ಬಿಡ್ತಾ ಹೋಗಬೇಕು. ಆವಾಗ ಗರಿ ಗರಿ ಆಗಿರುವಂಥ ಕುರುಡಿ ಫಿಶ್ ಕಬಾಬ್ ರೆಡಿ. ನೋಡಿ ಯಾವ ಥರ ಕಲರಾಗಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ತಾಯಿದೆ. ಈಗ ಇದಕ್ಕೆ ಮುಳ್ಳುಗಳು ಕಡಿಮೆ ಇರೋದ್ರಿಂದ ಮಕ್ಕಳು ಕೂಡ ಚೆನ್ನಾಗಿ ಇಷ್ಟಪಡ್ತಾರೆ, ತಿಂತಾರೆ. ಇದು ಸೀಸನ್ ಸೀಸನ್ ವೈಸು ಸಿಗೋ ಫಿಶ್ ಆಗಿರೋದ್ರಿಂದ ಮಾರ್ಕೆಟಲ್ಲಿ ತುಂಬ ಅಪರೂಪಕ್ಕೆ ಸಿಗ್ತದೆ ಇದು. ಇದಕ್ಕೆ ಕಬಾಬ್ ಥರನೇ ಕಾಣಿಸ್ತದೆ ನೋಡಿ ಫ್ರೆಂಡ್ಸ್, ಯಾವ ಥರ ಗರಿ ಗರಿಯಾಗಿ ಕಲರ್ ಕಲರಾಗಿ ಬಂದಿದೆ, ಚೆನ್ನಾಗಿದೆ.
ಇಲ್ಲಿ ನೋಡಿ ಫ್ರೆಂಡ್ಸ್, ನಾವು ಅಡುಗೆ ಮಾಡ್ತಾಯಿದ್ರೆ ಮಕ್ಕಳು ಏನು ಮಾಡ್ತಾಯಿದ್ದಾರೆ.
Hi. Hi.
Fish kebab fry batting start ಆಗಿದೆ. ಆಲ್ರೆಡಿ ನಮ್ಮ ಅಜ್ಜಿ ಇದು ನೋಡಿ ಫಿಶ್ ಸಾಂಬಾರ್. ವಾವ್, ಇದು ನೋಡಿ, ಇದು ಕುಂದಾಪುರ ಶೈಲಿಯ ಫಿಶ್ ಸಾಂಬಾರ್.
ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಫ್ರೆಂಡ್ಸ್. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.